ಹೇ, ನೀವು ಕುಂದ್ರ ಮರೆ, ನೀ ಯಾಕೆ ರೊಚ್ಚ ಐತಿ?
ಸಡಿನ ಬರಂಗಿಲ್ಲಪ್ಪ, ಇವ ಅದಾರ ಕರ್ಕೊಂಡು ಹೋಗ್ರಿ.
ಏ, ನಾವೇನು ಹೋದ್ರೆ ತಪ್ಪಿಲ್ಲ, ಅಣ್ಣತಮ್ರ ಅಂತಮ್ರ ನಾವು ಸೇರ್.
ಅವ ದಿನ ಸೆಟ್ಟಿಗೆ ಹೋಗಿ ಬರ್ತಾನ, ಒಂದೊಂದು ಪ್ರೋಗ್ರಾಮ್ ಒಂದೊಂದು ಸೆಟ್ಟಿಗೆ ಹೋಗಿ ಬರ್ತಾನ.
ಒಂದ್ ಮಾತು ಹೇಳ್ತೀನಿ ಕೇಳಿಲೆ, ಸುಖದಾಗಟ್ಟ ಬರೋ ಸ್ನೇಹಿತಲ್ಲ, ಕಷ್ಟದಾಗ ಬಾಗ್ಯಾಕಲ್ಲ ಅವ ನಿಜವಾದ ಸ್ನೇಹಿತ.
ಹಾ, ಹೇಳ್ರಿ. ನೋ ಚಾನ್ಸ್, ಅವೆಲ್ಲ ಸುಳ್ಳ. ನಾವು ಅವ್ರು ಬರಂಗಿಲ್ಲ, ನಾವು ಬರ್ತೀವಿ. ನಾವು
120 ರೂಪಾಯಿ ಇತ್ತ ನಮ್ಮ ಮೊದಲ. ಗಂಡ್ಮಕ್ಳ ಜೀವನ ನೋವು ಹೆಂಗೋ ಮರಿತಿದ್ವಿ ನಾವು. ಇವ್ರು ಯಾವತ್ತು ಚಲೋ ಮಾಡಿದ್ರೆ 230 ರೂಪಾಯಿ ಆಗೈತಿ ಈಗ.
ಏನದು?
ಬೇರೆ ನಮ್ಮ ಕಷ್ಟ ಯಾರು ಹೇಳೋಣ ಮರ.
ಬೀರ ಕುಡ್ದು ಕುಡ್ದು ಆರೋಗ್ಯ ಹಾಳು ಮಾಡ್ಕೋಬೇಡ್ರಿ, ಚಂದ ಇರ್ರಿ.
30 ರೂಪಾಯಿ ಲಿಫ್ಟಿ ಖರ್ಚು ನಿಮ್ಗೆ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕೊಟ್ಟ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಆ ಕ್ವಾರ್ಟರ್ ಕುಡಿಯಾಕ ರೊಕ್ಕ ಕೊಡೋದ ನಾವು ಅದನ್ನ ತಿಳ್ಕೊಬೇಕು ನೀವು ಅಂತ.
ಈಗ ನಿನ್ನ ತೊಗೊಂಡ್ರೆ ಅಕ್ಕಿ ಫ್ರೀ.
ಏ, ಹಂಗಿಲ್ಲದ, ಹಂಗಿಲ್ಲದ.
ನನಗ ಇಬ್ಬಿಬ್ರು ಅಂದ್ರೆ ಆಗಿ ಬರ್ಲಿ ಅವ ಒಬ್ಬೊಬ್ಬರ ಬರ್ರಿ.
ಹಾ, ನಾಲ್ಕ್ ನಾಲ್ಕ್ ಜನ ಜೊತೆ ಮಾತಾಡ್ತಾನವ.
ಬೇ, ಈಗ ನೀನಾರ ಮುಗಿದಿ ತಿಳಿಸಿ ಹೇಳಬೇ ಅವ್ರಿಗೆ, ಹಿರಿಯ ಮನುಷ್ಯ ಹಾಕಿದಿ. ಆ ಚಸ್ಮಾ ತಂದ್ರ ನೋಡ, ನಮ್ಮ ಅಮ್ಮನ ಕೇಳಿ ಹೇಳ್ತಾರೆ.
ಅಜ್ಜಿ,
ಐದು ತಂಡ ಎದ್ದೈತಿ. ಏನಾಗ್ಬೇಕು ನನಗೆ? ಅಮ್ಮ ಆಗ್ಬೇಕನ? Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ.
ಏನ್ ಗೊತ್ತಾ, ಹುಡುಗರ ಮೇಲೆ ಒಂದು ಸಾಂಗ್ ತರ್ತೀನಿ.
ಹಾ ಹಾ, ಬರ್ಲಿ ಚಪ್ಪಾಳೆ ಅಣ್ಣ. ಹೊಡ್ರಿ, ಹೊಡ್ರಿ, ಹೊಡ್ರಿ. ಕಾಣಿಸ್ತೀನಿ ಹೇಳ್ರಿ, ಹೇಳ್ತೀನಿ. ಹಾ,
ಇನ್ನೊಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಬೇಕು.
ಸಾಕ.
ಹಂಗಾದ್ರ ಡೈಲಾಗ್ ಹೇಳ್ತಾಳಕಿ.
ನಿಮ್ಮ ಮಂದಿ ಕೂಡ ಹೊಡಸ್ನಿ, ನಮ್ಮ ಮಂದಿ ಅಣ್ಣ ನೀವು ಹೊಡಿಬೇಡಿ.
ಹಾ,
ಹಾ
ನಮ್ ಹೆಣ್ಮಕ್ಳ ಮೇಲಾಗಿ ಇದು ಅವ್ರಿಗೆ ಸಂಬಂಧಪಟ್ಟಿದ್ದು. ನಾವು ಹೆಂಗ ಬರ್ಬೇಕು ಚಪ್ಪಾಳೆ ಅಂತಂದ್ರ ಇವ್ರು ಏನೂ ಇಲ್ಲ, ಆ ತರ ಸೌಂಡ್ ಬರ್ಬೇಕು.
ಹಾ
ಆ, ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
ಹ್ಞೂ, ಸಾಕ್
ಹಾ, ಹಿಂಗ
ಹೌದು ಹುಲಿಗಳು, ಸ್ಟ್ರಾಂಗ್ ಗುರು.
ಯಾವ ಸಾಕ್. ಹಾ, ಸಾಕ್ ಯಾವ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಮಾಡ್ಲಾ?
ತಡಿಬೆ, ನಮ್ಮದು ಖರ್ಚಿನ ಹೆಂಗೈತಿ ಕೇಳ ಅಣ್ಣ.
ಹಾ.
ಅದಿರಪ್ಪ ಇದು.
ನಿಮ್ಮಗನೇ ಅಂತ ಜೋರಾಗಿ ಬರಂಗಿಲ್ಲ. ನಾವು ಚಪ್ಪಾಳೆ ಹೊಡಿ ನೋಡ್ರಿ, ಚಪ್ಪಾಳೆ ಹೊಡ್ರಿ.
ಹೌದು.
ಹಾ,
ಹೊಡ್ರಿ ಅಣ್ಣ, ಚಪ್ಪಾಳೆ ಹೆಂಗ್ ಹೊಡಿತೀರಿ?
ಏ, ಆಕಿ ಮಾತು ಕೇಳ್ತಿರಲ್ಲ ಮರ ನೀವು.
ಹಾ, ಅಕ್ಕನ ಮಾತು ಕೇಳ್ಬೇಕಲ್ಲ.
ಅಕ್ಕ
ಹೌದು. ಹಾ, ಮತ್ ನಮ್ ತಮ್ಮದಿರ ಅವರು.
ನಮಗೇನಾರ ಅನ್ನ ಅಣ್ಣ ಅನ್ನಬಾರ್ದ ಮಟ್ಟ.
ಹಾ, ಮತ್ತೆ ಯಾಕ?
ಅಣ್ಣ ಅಂದೆ ಅಂದ್ರೆ ಯಾವ್ದಾರ ಮಟ್ಟ ಕೈ ಮಾಡಿ ಕರಂಗಾಗೈತೆ, ಬಾಲ್ಯ ಸಂಘರ್ಷ ಬಾನ್ಯ ಅಂತ.
ಮತ್ತೆ ಏನ್ ಅನ್ಬೇಕು? ಏನ್ ಅನ್ಬೇಕು?
ಚಟ್ ಮಾಮ ಅನ್ಬೇಕು.
ಮಾಮ ಅನ್ಬೇಕಾ ನಿಮಗ?
ಅಂದ್ರ ನೋಡ, 2 ಎಕರೆ ಕಬ್ಬಿನ ಹೊಲ ನಿಂದ.
ಮಾಮ.
ನಾ ಎಂದಿದ್ದು ಮಾವ, ಮಾಮ ಅಲ್ಲ.
ಮತ್ ನಾನು ಅದ್ನ ಅಂತೀನಿ.
ಹಾ, ಮಾವ ಅಣ್ಣ.
ಅಲ್ಲ, ಇಟ್ಟಿಟ್ ಹುಡುಗರು ಅದಿರಿ.
ಅಪ್ಪಿ, ಮೂರ್ತಿ ಚಿಕ್ಕದ.
ಹೌದು, ಹುಲಿ ನೀ ಬೆಂಕಿ ಇದ್ರು ಬಿಡ.
ಇಂದಿನ ಮಕ್ಕಳೇ ಪ್ರಜೆಗಳಲ್ಲಪ್ಪ. ಇಂದಿನ ಮಕ್ಕಳೇ ನಾಳಿನ ನಿಮ್ಮಂತ ಹುಡುಗಿಯರಿ ಲವರ್ಗಳು.
ಗೊತ್ತದ, ನೀವು ಎಲ್ಲಿಗೆ ಸ್ಟಾರ್ಟ್ ಮಾಡಿರ್ತೀರಿ ಲವ್ ಮಾಡಕ್ ಅನ್ನೋದು ನನಗೆಲ್ಲ ಗೊತ್ತ.
ಹಾ ಹಾ ಹೌದು.
ಡ್ಯಾನ್ಸ್ ಮಾಡಕಂತಾನೆ ಇಬ್ರು ಬಂದಾರ.
ಹೌದಲ್ಲ.
ಹಾ, ನೀ ಏನು ಮತ್ತೆ ಮುಂದೆ ನಮ್ಮ ಹುಡುಗರ ಮುಂದೆ ಹೆಂಗ ಮಾಡು?
ಹಾಗಲ್ಲ, ನಾವು ಎಲ್ಲದಕ್ಕೂ ಎತ್ತದ ಕೈ ನಾವು.
ಎಲ್ಲದಕ್ಕೂ ಏನೇನ್ ಬಿಟ್ಟಿಲ್ಲ. ಕಾರ್ ಹೊಡಿತೀರಿ, ಲಾರಿ ಹೊಡಿತೀರಿ, ಬೈಕ್ ಹೊಡಿತೀರಿ, ಸೈಕಲ್ ಹೊಡಿತೀರಿ, ಎಣ್ಣಿನೂ ಹೊಡಿತೀರಿ.
ಕಾರ್ ಹೊಡಿತೀವಿ, ಲಾರಿ ಹೊಡಿತೀವಿ, ಬೈಕ್ ಹೊಡಿತೀವಿ, ಸೈಕಲ್ ಹೊಡಿತೀವಿ. ಇಲ್ಲ, ನಾವು ಅದೆಲ್ಲ ಅಂತದೆಲ್ಲ ಕೆಲಸ ಮಾಡಂಗಿಲ್ಲ. ನಾವು ಹೆಣ್ಮಕ್ಳು ಇದೀವಿ, ಗಂಡ್ಮಕ್ಳು.
ಕರೆನಾರೇನ? ಹಾ.
ಹೌದಿಲ್ರಿ ಹುಡುಗರು? ನಾವು ಅಂಥವೆಲ್ಲ ಕೆಲಸ ಮಾಡಂಗಿಲ್ಲ. ಬಾಳ್ ಡೀಸೆಂಟ್ ಹುಡುಗರ ಅದೀವಿ ನಾವು, ಆ ಥರ ಎಲ್ಲ ಮಾಡಂಗಿಲ್ಲ.
ಅಲ್ಲಿ ನಮ್ಮ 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 ಹುಲಿ ಏನ ಹೇಳತ್ತ ನೋಡಲ್ಲಿ.
ಏನಂತ?
ಏನ
ಎಲ್ಲಿಗಿ?